ಬಿಗ್ ಬಾಸ್ ಕತೆ ವ್ಯಥೆ ಆಗೋಗ್ಬಿಟ್ಟಿದೆ ಈಗ. ಯಾಕಂತಂದ್ರೆ kicchasudeep ಅವರು ಸೈಲೆಂಟ್ ಆಗಿದ್ರು 2 ದಿನ ಅಂತ ಅಂತಿದ್ದಂಗೆನೆ ಈಗ ವಿಚಾರಕ್ಕೆ ಬಂದ್ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ, ಕಮ್ಯುನಿಕೇಟ್ ಮಾಡಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಸದ್ಯಕ್ಕಂತೂ ಎಲ್ಲವೂ ಕೂಡ ಸರಿ ಹೋಗಿದೆ. ಆದ್ರೆ ಇವತ್ತು ಇರೋದು ಇನ್ನೊಂದು ಅಸಲಿ ಆಟ ಏನಪ್ಪಾ ಅಂತಂದ್ರೆ, ಕೋರ್ಟ್ ಮುಂದೆ ಇವರ ಅರ್ಜಿಯ ವಿಚಾರಣೆ ಬರುತ್ತೆ. ತಡೆಯಾಜ್ಞೆ ಕೋರಿ ಅರ್ಜಿಯನ್ನ ಏನ್ ಸಲ್ಲಿಸಿದ್ದಾರೆ, ಆ ಒಂದು ಅರ್ಜಿಯ ವಿಚಾರಣೆ ಬರುತ್ತೆ. ಜಾಲಿವುಡ್ ಸಂಸ್ಥೆಯವರು ನಮಗೆ ದಯವಿಟ್ಟು ಈ ನೋಟಿಸ್ ಮೇಲೆ ತಡೆಯಾಜ್ಞೆ ಕೊಡಿ ಸದ್ಯಕ್ಕೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಅರ್ಜಿ ಸಲ್ಲಿಸಿದ್ದಾರೆ. ಬಹುಶಃ ಇದರ ಆಧಾರದ ಮೇಲೆ, ಅಂದ್ರೆ ಕೋರ್ಟ್ ಮುಂದೆ ಇರುವಂತಹ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದೇ ವೆಯ್ಟ್ ಮಾಡಬಹುದಾಗಿತ್ತು, ಕೋರ್ಟ್ ಆದೇಶ ಏನ್ ಹೇಳುತ್ತೆ ಅಂತೇಳಿ. ಆಮೇಲೆ ಇಲ್ಲೊಂದು ಕಾನ್ಫ್ಲಿಕ್ಟ್ ಇದೆ ಶಿವಕುಮಾರ್ ಅವ್ರು, ಏನು ಅಂತಂದ್ರೆ ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಇನ್ನೂ ಒಪ್ಕೊಂಡಿಲ್ಲ, ನಾವಂತೂ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ, ಆಯ್ತಾ. ಹಂಗಿದ್ದಾಗ DC ಅವ್ರು ಹೆಂಗ್ ಕೊಟ್ಟರೋ ಅದು ನಮಗೆ ಗೊತ್ತಿಲ್ಲ ಅಂತಂದ್ರೆ ಇಲ್ಲಿ ಸರ್ಕಾರದಲ್ಲೇನೆ ಒಮ್ಮತ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನ್ ಹೇಳ್ತೀರಿ ಇದಕ್ಕೆ?
ಹೌದು, ಈಶ್ವರ್ ಖಂಡ್ರೆಗೂ ಇವತ್ತು ಏನು ಅವರು ಇದು ಇಲಾಖೆ ನಡೆಸ್ತಾ ಇದ್ದಾರೆ, ಅದಕ್ಕೂ ಬೆಲೆ ಇಲ್ಲ ಡಿ.ಕೆ. ಶಿವಕುಮಾರ್ ಹತ್ರ. ಆಮೇಲೆ ಕಾನೂನಿಗೆ ಬೆಲೆ ಇಲ್ಲ. ಇಡೀ ರಾಜ್ಯಾದ್ಯಂತ ಕಾನೂನು ಒಪ್ಕೊಬೇಕು, ಆದರೆ ಈಗ ಬಿಗ್ ಬಾಸ್ ಅವ್ರಿಗೆ ಕಾನೂನಿಲ್ಲ.
ಹ್ಮ್
ಯಾಕೆ ಅಂದರೆ ಡಿ.ಕೆ. ಶಿವಕುಮಾರ್ ಅವರೇ ಅವ್ರ ಜೊತೆ ಇದ್ದಾರೆ. ಅಂದರೆ ಮುಖ್ಯಮಂತ್ರಿಗಿಂತ ದೊಡ್ಡವ್ರೀಗ ಯಾವುದೇ ಇಲಾಖೆಯಲ್ಲಿ ಏನೇ ಮಾಡಲಿ ಡಿ.ಕೆ. ಶಿವಕುಮಾರ್ ಹೇಳಿದ ತಕ್ಷಣ ಆ ಕಾನೂನು ಇಲ್ಲ. ಇವತ್ತು ಆ ರೀತಿ ನಡೀತಾ ಇರೋಂಥದ್ದು. ಆಮೇಲೆ ಏನು ಅಧಿಕಾರಿಗಳಿದ್ದಾರೆ, ಪರಿಸರ ಮಾಲಿನ್ಯ ಅಧಿಕಾರಿಗಳೇನಿದ್ದಾರೆ, ದಯವಿಟ್ಟು ನೀವು ಇಂಥವಕ್ಕೆಲ್ಲ ಸೊಪ್ಪಾಕ್ಬಾರ್ದ್ರಿ ಅಧಿಕಾರಿಗಳೇ. ನೀವು ಇದನ್ನು ಪ್ರಶ್ನೆ ಮಾಡಬೇಕು, ನೀವು ಸರ್ಕಾರದ ವಿರುದ್ಧ ನಿಲ್ಲಬೇಕು, ಆಗ ನಿಮ್ಮ ಅಧಿಕಾರಕ್ಕೆ ಒಂದು ಬೆಲೆ ಇರ್ತದೆ. ಇವತ್ತು ಆ DC ಅವರು ಒಂದು ಕಡೆ, ಇವರು ಒಂದು ಕಡೆ, ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ ದಯವಿಟ್ಟು ತಾವು ಮಾತಾಡಬೇಕು. ಇಂಥ ಒಂದು ಕಾನೂನು ಉಲ್ಲಂಘನೆ ಬೇರೆಯವ್ರು ಮಾಡಿದರೆ ಬಿಡ್ತಾ ಇದ್ರ ಅವರು?
ಹ್ಮ್
ಈ ರಾಜ್ಯದಲ್ಲಿ ಯಾರಾದರೂ ಉಲ್ಲಂಘನೆ ಮಾಡಿದ್ರೆ ಬಿಡ್ತಾ ಇರಲಿಲ್ಲ. ಡಿ.ಕೆ. ಶಿವಕುಮಾರ್ ಅವ್ರು ಏನು ಹೇಳ್ತಾರೆ ಅದೇ ಶಾಸನ. ಕಾನೂನು ಅವರೇ, ಸುಪ್ರೀಂ ಕೋರ್ಟು ಅವರೇ, ಹೈಕೋರ್ಟು ಅವರೇ, ಎಲ್ಲ ಅವರೇ ಆಗೋಗಿದ್ದಾರೆ. ಇವತ್ತು ಡಿ.ಕೆ. ಶಿವಕುಮಾರ್ ಮೇಲೆ ಏನು ಬೇಕಾದರೂ ಆಗ್ಬೋದು. ಅವ್ರು ಹೇಳಿದ ಮೇಲೆ ಯಾವ ಅಧಿಕಾರಿಗಳು ಮಾತಾಡಂಗಿಲ್ಲ.
ಹ್ಮ್
ರಾತ್ರೋರಾತ್ರಿ ಬೀಗಾನೂ ಹಾಕ್ತಾರೆ, ರಾತ್ರೋರಾತ್ರಿ ಬೀಗಾನೂ ತೆಗಿತಾರೆ, ಕೋರ್ಟು ಚೇಂಜ್ ಮಾಡ್ತಾರೆ, ಕಾನೂನು ಚೇಂಜ್ ಮಾಡ್ತಾರೆ.
ಬೀಗನೂ ತೆಗೆಸ್ತಾರೆ.
ಯಾಕಂದರೆ ಅವ್ರ ಅಧಿಕಾರದ ಮದ. ಇದರಲ್ಲಿ ಸುದೀಪ್ ಅವ್ರು ಹೇಳಿದ ತಕ್ಷಣ ಡಿ.ಕೆ. ಶಿವಕುಮಾರ್ ಅವ್ರು ಕೇಳೋವಂಥ ಅವಶ್ಯಕತೆ ಏನಿಲ್ಲ.
ಹ್ಮ್
ಯಾಕೆ ಅಂದರೆ ಒಬ್ಬ ಉಪಮುಖ್ಯಮಂತ್ರಿ ಆದವ್ರು ಎಲ್ಲರನ್ನೂ ಒಂದೇ ರೀತಿ ನೋಡಬೇಕು. ಸುದೀಪ್ ಅವ್ರು ಹೇಳಿದ ತಕ್ಷಣ ಡಿ.ಕೆ. ಶಿವಕುಮಾರ್ ಅವ್ರು ತೆಗಿಸ್ತಾರೆ ಅಂದರೆ ಸುದೀಪ್ ಅವ್ರಿಗೂ ಡಿ.ಕೆ. ಶಿವಕುಮಾರ್ಗೂ ಏನೋ ನೆಂಟಿರಬೇಕು, ಅಥವಾ ಜಾಲಿವುಡ್ಡು ಕಂಪ್ನಿಯವ್ರಿಗೇನೋ ನಂಟಿರ್ಬೋದು.
ಅಲ್ಲಲ್ಲ, ನನಗೆ ಇದೇ ಅರ್ಥ ಆಗ್ತಿಲ್ಲ. ಏನು ಅಂತಂದ್ರೆ, ಅಲ್ಲ ಶಿವಕುಮಾರ್ ಅವ್ರು ಮತ್ತೆ ಈಗ ನಿನ್ನೆ ಆ ಸಿಚುವೇಶನ್ ಯಾಕೆ ನಿರ್ಮಾಣ ಆಯಿತು? ಏನು ಅಂತಂದ್ರೆ ನಟ್ಟು ಬೋಲ್ಟು ವಿಚಾರ ಆಗಿರ್ಬೋದು, ಅಥವಾ ಸುದೀಪ್ ಅವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರು ಅದಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರ ಕೂಡ ಮುನ್ನೆಲೆಗೆ ಬಂತು. ಅಂದ್ರೆ ಇಲ್ಲೂ ಕೂಡ ಬಿಗ್ ಬಾಸ್ ಅನ್ನುವಂಥ ಒಂದು ಶೋ ನಿಂತು ಹೋಗಿದೆ, ಆಯ್ತಾ. ಜಾಲಿವುಡ್ ಸಂಸ್ಥೆಗೆ ಬೀಗ ಬಿದ್ದಿದೆ. ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಇವರು ಮಾತಾಡಬೇಕೇ ಹೊರತು, ಬಗೆಹರಿಸ್ಕೋಬೇಕೇ ಹೊರತು, ಬೇರೆ ಬೇರೆ ಪಕ್ಷದವರು ಕೂಡ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋದಕ್ಕೆ ಅಂತ ಮುಂದಾಗ್ತಿದ್ದಾರೆ. ಅಂದ್ರೆ ಇಲ್ಲಿ ಎಲ್ಲರಿಗೂ ಕೂಡ ಅಲ್ಟಿಮೇಟ್ ಆಗಿ ಬೇಕಾಗಿರೋದು ರಾಜಕೀಯ ಅಷ್ಟೇ. ಇವ್ರು ಒಳ್ಳೆಯವರು ಅನ್ಸ್ಕೊಳ್ತಾರೆ, ಇವ್ರು ಒಳ್ಳೆಯವರು ಅನ್ಸ್ಕೊಳ್ಳೋದೇ ಇರೋ ತರ ಇನ್ನೇನ್ ಮಾಡಬಹುದು ಅಂತ ಮತ್ತೊಬ್ರು ಬಂದು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಅದಕ್ಕೇನ್ ಹೇಳ್ತೀರಿ?
ಹೌದು, ಯಾಕೆ ಅಂದರೆ DK Shivakumar ಅವ್ರು ಹೇಳಿದ್ರಲ್ಲ, ನಟ್ಟು ಬೋಲ್ಟು ನಾನು ಟೈಟ್ ಮಾಡ್ತೇನೆ ಅಂತ ಹೇಳಿದ್ರು. ಯಾಕೆ ಅಂದರೆ ಅದ್ರ ಉತ್ತರ ಇಷ್ಟೇ, ಎಲ್ಲೋ ಒಂದು ಕಡೆ ಇದನ್ನು ಟೈಟ್ ಮಾಡಿದ್ರೆ ಇವ್ರು ಸುದೀಪ್ ಅವ್ರು ಹೋಗಿ ಅವ್ರ ಜೊತೆ ಏನೋ ಇರ್ಬೋದು, ಇದು ಅಂತ ಆಂತರಿಕ ವಿಚಾರ ಇರ್ತದೆ.
ಹಾ,
ನಾನು ಇಲ್ಲಿ ಗಿಟ್ಟಿದ್ರೆ ಅದೇ ಮಗುನ ಗಿಟ್ಟೋದು ಮತ್ತು ಸರಿ ತೊಟ್ಲು ತೂಗೋದು ಮಾಡ್ತಾ ಇದ್ದಾರೆ.
ತೊಟ್ಲನ್ನ ತೂಗೋದು.
ಅಂದರೆ ಇವರೆಲ್ಲ ಒಂದು ರಾಜಕೀಯದ ಉದ್ದೇಶ, ಇವರು ಅವ್ರ ಕಾಲ್ ಕೆಳಗಡೆ ಹೋಗ್ಲಿ ಅಂತಾನೋ, ಅಥವಾ ಯಾವುದು ಸುದೀಪ್ ಅವರಿಂದ ಏನಾಗಬೇಕು DK ಶಿವಕುಮಾರ್ಗೆ, ಅಥವಾ DK ಶಿವಕುಮಾರಿಂದ ಸುದೀಪ್ ಅವ್ರಿಗೆ ಏನಾಗಬೇಕು, ಅಥವಾ ಜಾಲಿವುಡ್ ಕಂಪ್ನಿಯಿಂದ DK Shivakumar ಅವ್ರಿಗೆ ಏನಾಗಬೇಕು, ಅಥವಾ ಇವರಿಂದ ಅವ್ರಿಗೇನಾಗಬೇಕು ಗೊತ್ತಿಲ್ಲ.
ಹ್ಮ್
ಒಟ್ಟಿನಲ್ಲಿ ರಾಜಕೀಯ ಬೆಳೆ ಬೇಯಿಸಿ ಇಡೀ ದೇಶಕ್ಕೆ ಈ ಬಿಗ್ ಬಾಸ್ನ ಪ್ರಚಾರ ಮಾಡಿದ್ದಾರೆ. ಅಂದರೆ ಇದೊಂದು ಗಿಮಿಕ್ಸ್.
ಹ್ಮ್
ಯಾಕಂದರೆ ಬಿಗ್ ಬಾಸ್ ಅವ್ರಿಗೆ ಗೊತ್ತು, ಯಾರು ಕ್ರೀಕ್ ಮಾಡೋರ್ನ ಕರ್ಕೊಂಡ್ರೆ ಗಿಮಿಕ್ಸ್ ಆಗುತ್ತೆ, ಯಾರು ಈ ರಾಜ್ಯದಲ್ಲಿ ಕೆಟ್ಟ ರೀತಿ ನಡ್ಕೊತಾ ಇದ್ದಾರೆ ಅವ್ರನ್ನ, ಯಾರು ಜೈಲಿಗೆ ಹೋಗಿ ಬಂದಿದ್ದಾರೆ ಅವ್ರನ್ನ,
ಮೋಸ್ಟ್ಲಿ ಈ ಎಲ್ಲ ರಾಜಕಾರಣಿಗಳನ್ನು ಕರ್ಕೊಂಡೋಗಿ ಒಂದ್ ಕಡೆ ಹಾಕಬೇಕು ಶಿವಕುಮಾರ್ ಅವರೇ. ಈ ಎಲ್ಲ ರಾಜಕಾರಣಿಗಳನ್ನ ಕರ್ಕೊಂಡೋಗಿ ಒಂದ್ ಕಡೆ ಹಾಕ್ಬೇಕು ಎಲ್ಲ ಪಕ್ಷದವ್ರದ್ದು ಅಲ್ವಾ?
ಅವ್ರನ್ನ ಕೂಡ ಹಾಕಿದ್ರೆ ಇನ್ನೂ ಚೆನ್ನಾಗಿ ಪ್ರಚಾರ ಆಗುತ್ತೆ ಇದು.
ಇನ್ನು ತುಂಬಾ ಚೆನ್ನಾಗಿರುತ್ತೆ ಅವಾಗ.
ಅವಾಗ ಬಹುಶಃ ಈ ಬಿಗ್ ಬಾಸ್ ಹೊರಗಡೆ ಏನ್ ಆಟ ಆಡ್ತಿದಾರಲ್ಲ ಅವರು, ಒಳಗಡೆನೆ ಹೋಗಿ ಆಟ ಆಡ್ಬೋದು.
ಇಲ್ಲ ಬಿಗ್ ಬಾಸ್ ಇನ್ನೂ ಚೆನ್ನಾಗಿ ಓಡುತ್ತೆ, ಅಲ್ಲಿ ಆಟ ಆಡ್ಬೋದು.
ಹೌದು,
ಹೋಗ್ರಪ್ಪ, ನಾವ್ ಜನ ನೋಡ್ತೀವಿ, ಸೆಷನ್ ಅಲ್ಲಿ ಏನ್ ಬಂದ್ ಸ್ವಲ್ಪ ಹೊತ್ತು ಬಂದು ಮಾತಾಡ್ ಹೋಗ್ತಾರಲ್ಲ, ಹಂಗೆ ಬಿಗ್ ಬಾಸ್ ಅಲ್ಲಿ ಹೋಗಿ ಇದ್ದು ಬಿಡಿ ನೀವು.
ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಬಿಟ್ರೆ ಇನ್ನೂ ತುಂಬಾ
ಅಷ್ಟು ಆಸಕ್ತಿ ತೋರಿಸ್ತಿದಾರಲ್ಲ
ಅಲ್ಲ ಹೌದು, DK Shivakumar ಅವರು
ಚೆನ್ನಾಗಿರುತ್ತೆ. ಈ ಊರಿಗಿನ್ನ ಅವ್ರದ್ದೇ ತುಂಬಾ ಚೆನ್ನಾಗಿರುತ್ತೆ ಇನ್ನ.
ನೋಡಿ, ಅವ್ರೇನೋ ತುಂಬಾ ಚೆನ್ನಾಗಿರುತ್ತೆ ಅಂತಿದ್ದಾರೆ.
ಹೌದು ಮೇಡಮ್, ಯಾಕಂದ್ರೆ ಆಚೆ ಕಡೆಗಿನ್ನ ಒಳಗಡೆ ಆಟ ಆಡಿದ್ರೆ ಇನ್ನು ಎಲ್ಲ ಜನತೆಗೂ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಈಗ ಯಾರಿಗೂ ಗೊತ್ತಾಗ್ತಿಲ್ಲ ಅದು. ಈಗ ಯಾರು ನೋಡ್ತಿದ್ದಾರೆ? ಅವ್ರು ಮಾಡ್ತಿರೋ ಕುತಂತ್ರಗಳು ಯಾರಿಗೂ ಗೊತ್ತಾಗ್ತಿಲ್ಲ ಅಲ್ವಾ? ಒಳಗಡೆ ಹೋಗಿ ಆಟ ಆಡಿದ್ರಲ್ಲ ಬಿಗ್ ಬಾಸ್ ಇದ್ರಲ್ಲಿ ಬಂದ್ರೆ ಅವಾಗ ಎಲ್ಲ ಜನತೆಗೂ ನೋಡ್ತಾರೆ, ಇವ್ರದ್ದು ಈ ತರ ಇದೆಯಾ ಅಂತ.
ಹ್ಮ್ ಆಸಕ್ತಿ ಇದೆ ನಿಮಗೆ, ಕುತೂಹಲ ಇದೆ ಹೆಂಗಿರ್ತಾರೆ ಪೊಲಿಟಿಷಿಯನ್ಸ್ ಅಂತ ನೋಡೋಕೆ ಅಲ್ವಾ?
ಅಲ್ಲ ಭಾಳ ಕುತೂಹಲ ಇದೆ.
ನೋಡ್ಬೇಕು ಮೇಡಮ್,
ಯಾಕೆ ಅಂದರೆ DK ಶಿವಕುಮಾರ್ಗೆ ಅಲ್ಲಿ ನಿಲ್ಸಿದ್ರೆ ಆ ಒಳ್ಳೆ ಮಜಾ ಸಿಗುತ್ತೆ ಅಂದರೆ ಜನರಿಗೆ, ಅಂದರೆ ರಾಜಕೀಯದ ಪಾಠಗಳನ್ನ ಆರಾಮ
ಹಾ, ಯಾಕೆ ಅಂದ್ರೆ ಅವರಿಗೆ ಪರ್ಸನಲ್ ಆಸಕ್ತಿ ಇದೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗ್ತಾ ಇದೆ ಈ
ಕಲಿಸ್ಬೋದು.
ಗೊತ್ತಾಯ್ತಾಯ್ತಲ್ಲ ಮೇಡಮ್.
ಇನ್ಸಿಡೆಂಟ್ ಅಲ್ಲಿ ನೋಡ್ತಾ
ಹೌದು ಹೌದು
ಹೌದು,
ಇದ್ರೆ.
ಹೌದು
ಎಂಟರ್ಟೈನ್ಮೆಂಟ್ ಇಂಪಾರ್ಟೆಂಟ್ ಅಂದ್ಬಿಟ್ರು ನೀಟಾಗಿ, ಅಂದ್ರೆ
ಟೆಂಟ್
ಹೌದು.
ಎಂಟರ್ಟೈನ್ಮೆಂಟ್ ತುಂಬಾ ಮುಖ್ಯ ಅಂತ. ಅಂದ್ರೆ ಇಲ್ಲಿ ಏನ್ ಹೇಳೋದು ಅಂತಂದ್ರೆ, ಸರ್ಕಾರದ ಒಂದು ಅಥವಾ ಅಧಿಕಾರವನ್ನ ಬಳಸ್ಕೊಂಡು ಈ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಏಕಾಏಕಿ ಅಂತ ಅಂದ್ರೆ, ಆಯ್ತು ನಿಮಗೆ ಇಷ್ಟು ಮುತುವರ್ಜಿ ಇದೆಯಾ, ಇಷ್ಟು ಕಾಳಜಿ ಇದೆಯಾ, ಈಗಾನೇ ಹಾಕದೇ ಇರೋ ರೀತಿಯಾಗೂ ತಡಿಬಹುದಾಗಿತ್ತು, ಅದಾಗ್ಲಿಲ್ಲ.
ಉಲ್ಲಂಘನ. ಹೌದು.
ಅಂದ್ರೆ ಇಲ್ಲಿ ಇಬ್ಬರೂ ಕೂಡ ರಾಜ್ಯದ ಜನರ ಮುಂದೆ ಬಂದಿದ್ದಾರೆ. ಆ ಕಡೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಕೂಡ ಮಾತಾಡ್ತಾ ಇದ್ದಾರೆ, ಈ ಕಡೆ DK Shivakumar ಅವರು ಮಾತಾಡ್ತಾ ಇದ್ದಾರೆ, ಆ ಕಡೆ ಸುದೀಪ್ ಅವರು ಕೂಡ ಮಾತನಾಡೋ ಪ್ರಯತ್ನ ಮಾಡಿದ್ದಾರೆ, ಈ ಕಡೆ ಜಾಲಿವುಡ್ ಸಂಸ್ಥೆಯವರು ಮಾತಾಡ್ತಾ ಇದ್ದಾರೆ, ಈ ಕಡೆ ಕಲರ್ಸ್ ಕನ್ನಡದವರು ಮಾತಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನೂರಾರು ಕೋಟಿ ವ್ಯವಹಾರ ನಡೀತಾ ಇದೆ ಅನ್ನೋದು ಒಂದಾದ್ರೆ, ಮತ್ತೊಂದು ಕಡೆ ಸಾವಿರಾರು ಜನ ಇದನ್ನ ನಂಬ್ಕೊಂಡಿದ್ದಾರೆ, ಈ ಕಾರ್ಯಕ್ರಮವನ್ನು ನಂಬ್ಕೊಂಡಿದ್ದಾರೆ. ನೋಡುಗರನ್ನ ಅಷ್ಟೇ ನಾವು ಟಾರ್ಗೆಟ್ ಮಾಡಿ ಅಂತ ಮಾತನಾಡೋದಕ್ಕಿಂತಲೂ ಕೂಡ ಹೆಚ್ಚಾಗಿ ನಿರ್ಮಲಾ ರಾಣಿ ಅವರೇ, ಈ ಇಡೀ ಬಿಗ್ ಬಾಸ್ ಶೋ ರನ್ ಆಗೋದಕ್ಕೆ ಸಾವಿರಾರು ಜನ ಈ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾರೆ. ಬಹುಶಃ ಅವರ ಒಂದು ಕೆಲಸಕ್ಕೂ ಕೂಡ ಕಲ್ಬಿದ್ದಂಗೆ ಆಗಲ್ವಾ ಈ ಕಾರ್ಯಕ್ರಮ ನಿಂತು ಹೋದ್ರೆ? ಏನ್ ಹೇಳ್ತೀರಿ ಈ ಆಯಾಮದಿಂದ ನೋಡೋದಾದ್ರೆ?
ಇಲ್ಲ ಇಲ್ಲ, ಅದು ನೋಡೋರಿಗೆ ಚೆನ್ನಾಗಿರುತ್ತೆ.
ಹ್ಮ್
ಬಿಗ್ ಬಾಸ್ ನೋಡಬೇಕು, ನೋಡಿ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆದರೆ ಅದಕ್ಕಿಂತ ಮುಂಚೆ ಹೇಳ್ದಂಗೆ ಆ ಬಿಗ್ ಬಾಸ್ ನೋಡಿ, ಯಾಕಂದ್ರೆ ಈ ಹಿಂದೆ ಏನು ಆಟ ಆಡ್ತಿದ್ದಾರೆ ಈಗ ಅವ್ರನ್ನ ನಿಲ್ಲಿಸಿ ಅಲ್ಲಿ ಬಿಗ್ ಬಾಸ್ ಅಲ್ಲಿ ನಿಲ್ಲಿಸಿ ನೋಡಿ, ಚೆನ್ನಾಗಿರುತ್ತೆ ಅವಾಗ.
ಹ್ಮ್ ಹ್ಮ್
ಈಗ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಎಲ್ಲರೂ ಹೋಗ್ಲಿ ಬಿಗ್ ಬಾಸಿಗೆ.
ಯಾರ್ಯಾರನ್ನ ಹಾಕಬೇಕು ಅಂತ ನಿಮ್ಮ ಪ್ರಕಾರ? ಹ್ಮ್
ಈ ರಾಜಕೀಯದಲ್ಲಿ ಹೋಗ್ಲಿ, ಹೋಗಿ ಬಿಗ್ ಬಾಸಲ್ಲಿ ಹಿಂದೆಗಡೆ ಆಟ ಆಡೋದಕ್ಕಿಂತ ಮುಂದೆ ಅಲ್ಲಿ ಬಿಗ್ ಬಾಸ್ ಶೋಗೆ ಹೋಗಿ ಆಟ ಆಡಲಿ, ಚೆನ್ನಾಗಿರುತ್ತೆ.
ಹಾ,
ಅದಕ್ಕಿಂತ ಬಿಟ್ಟು ಅಲ್ಲಿ ಏನು ತೊಂದರೆಗಳಿದಾವೆ, ಈಗ ನೀವು ಕೇಳಿದ್ರಿ ಮೇಡಮ್, ಇದ್ರ ಹಿಂದೆ ಇಷ್ಟೆಲ್ಲ ಜನಗಳ್ದು ಇದ್ದಿದ್ದಾವೆ ಮತ್ತೆ ಪರಿಶ್ರಮ ಇದೆ, ಎಲ್ಲ ಇರುತ್ತೆ ಅಂತ.
ಪರಿಶ್ರಮ ಇದೆ, ಕೆಲಸ ಇದೆ.
ಬಟ್ ಅದಕ್ಕಿಂತ ಹಿಂದೆ ನೀವು ಯೋಚನೆ ಮಾಡಿ ನೋಡಿ, ಈಗ ಅಲ್ಲಿ ಆ ಹೋರಾಟಗಾರರು ಏನಕ್ಕೆ ಹೋರಾಟ ಮಾಡ್ತಿದ್ದಾರಲ್ಲ ಮೇಡಮ್, ಅಲ್ಲಿ ಏನಕ್ಕೆ ಹೋರಾಟ ಮಾಡ್ತಿದ್ದಾರೆ ಹೇಳಿ?
ಹ್ಮ್
ಹಾಂ, ಅದೆಲ್ಲ ಯಾಕೆ ಮಾಡಬೇಕು? ಅಲ್ಲಿ ಸ್ವಚ್ಛತೆ ಇಲ್ಲ, ಅದು ಇದು ಅಂತ ಎಲ್ಲ ಹೇಳ್ತಾರೆ, ಅದನ್ನೆಲ್ಲ ಯೋಚನೆ ಮಾಡ್ಬೇಕಲ್ವಾ?
ಹ್ಮ್
ಹಾಂ, ಇನ್ನೊಂದು ಇಲ್ಲಿ ಬಿಗ್ ಬಾಸಿಂದ ಏನು ಪ್ರಯೋಜನ ಏನಾಗ್ತಿದೆ ಮೇಡಮ್?
ಹ್ಮ್ ಓಕೆ, ಎಸ್. ಈಗ ಮುಂದಿನ ಹೋರಾಟಗಾರರು ಇವತ್ತು ನಾವು ಯಾವುದೇ ಕಾರಣಕ್ಕೂ ಬೀಗ ಜಡಿಸೋವರೆಗೂ ನಾವು ಇಲ್ಲಿಂದ ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ ಶಿವಕುಮಾರ್ ಅವರು.
ಹೌದು,
ಖಂಡಿತ
ಇನ್ಕ್ಲೂಡಿಂಗ್ you, ನೀವು ಕೂಡ ಇಂತಹ ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದೀರಿ. ಏನ್ ಬೇಕು ಹಾಗಾದ್ರೆ? ಈ ನಿಜಕ್ಕೂ ಈ ಹೋರಾಟದಿಂದ ಇಷ್ಟೆಲ್ಲ ಆದ ಮೇಲೂ ಕೂಡ ಬೀಗ ತೆಗ್ಸಿ ಒಳಗ್ ಹೋಗಿದ್ದಾರೆ ಅಂತಂದಾಗ, ಅಥವಾ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತಂದಾಗ ಮತ್ತೆ ಬೀಗ ಹಾಕ್ಸೋದಕ್ಕೆ ಸಾಧ್ಯ ಆಗುತ್ತಾ ಶಿವಕುಮಾರ್ ಅವರು?
ಮೇಡಮ್, ಈ ರಾಜ್ಯದಲ್ಲಿ ಶಾಂತಿ ನಿಲ್ಲಿಸ್ಬೇಕು, ಕಾನೂನು ಪರಿಪಾಲನೆ ಆಗಬೇಕು, ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು ಗೊತ್ತಾಗಬೇಕು.
ಹ್ಮ್
ನಾವು ಯಾವತ್ತೂ ಹೇಳೋವಂಥದ್ದೇನು ಅಂದರೆ ಎಲ್ರಿಗೇನು ಅವಕಾಶ ಇದೆ ಅದನ್ನು ಕಲ್ಪಿಸ್ಕೊಡಿ.
ಹ್ಮ್
ಆಮೇಲೆ ಅದೇ ಆದಂಥ ಕಾನೂನುಗಳಿದೆ, ಆಮೇಲೆ ಯಾವುದೂ ಉಲ್ಲಂಘನೆ ಆಗಬಾರ್ದು. ಈಗಾಗಲೇ ಸಾಕಷ್ಟು ಮಹಿಳಾ ಆಯೋಗನೂ ಎಂಟ್ರಿ ಕೊಟ್ಟಿತ್ತು, ಕಮಿಷನರ್ ಗಂಟನೂ ಹೋಗಿದೆ, ಸಾಕಷ್ಟು ದೂರುಗಳು ನಾವು ಕೊಟ್ಟಿದ್ದೀವಿ. ಯಾಕೆ ಅಂದರೆ ಅಲ್ಲಿ ನಡೆಯೋ ಅಂಥದ್ದು ಜನರಿಗೆ ಇರಿಟೇಷನ್ ಆಗಬಾರ್ದು, ಜನರು ಏನಾದರೂ ಒಂದು ಉಪಯೋಗ ಆಗಬೇಕು. ಅಂದರೆ ಯಾವುದೋ ಒಂದು ಶೋ ನಡೀತಾ ಇದೆ ಅಂದರೆ ಅದರಿಂದ ನಾವು ಕಲ್ತ್ಕೊಳ್ಳೋ ಥರ ಇರಬೇಕು, ನಮ್ಮ ಸಂಸ್ಕೃತಿನ ಉಳಿಸೋ ಥರ ಇರಬೇಕು, ಈ ನಾಡಿನ
ಹ್ಮ್
ಮನಸ್ಥಿತಿನ ಹಾಳು ಮಾಡೋ ಥರ ಇರಬಾರ್ದು.
ಬಗ್ಗೆ ಚಿಂತನೆ ಇರಬೇಕು. ಎಲ್ಲೋ ಒಂದು ಕಡೆ ವಿಷ ಬೀಳೋ ಥರ ಅಂದರೆ ಅದು ನೋಡಿ, ಯಾರೋ ಅವರು ಡ್ರೋನ್ ಪ್ರತಾಪು, ಅವನು ಪ್ರಥಮ್ ಅಲ್ವಾ, ಅವನು ಪ್ರತಾಪ್ ಅವನ ಹೆಸರು, ಅವ್ನು ನೋಡಿ ಆತ್ಮಹತ್ಯೆ ಮಾಡ್ಕೊಂಡಿದ್ದ.
ಪ್ರತಾಪ್
ಯಾರೋ ಸ್ವಾಮೀಜಿಗಳು ಬಂದು ಏನೋ ಹೇಳಿ ಅದು ಜನರು ಬೇರೆ ರೀತಿ ತಗೊತಾರೆ.
ಏನೋ ಹೇಳ್ಬಿಟ್ರು, ಅವಾಗ ಅವರು ಮನಸ್ಥಿತಿ ಕಳ್ಕೊಂಬಿಟ್ರು ಅವರು.
ಆಮೇಲೆ ಅಲ್ಲಿ ವಾತಾವರಣ ನೋಡಿ, ಬೆಳಿಗ್ಗೆ ಇದ್ದರೆ ಆ ಡ್ರೆಸ್ಗಳು, ಮತ್ತು ನಾನು ಹೇಳೋ ಅಂಥದ್ದು ಎಲ್ರಿಗೂ ಅವ್ರದ್ದೇ ಆದಂಥ ಸ್ವತಂತ್ರ ಇದೆ, ಹಂಗನ್ಬಿಟ್ಟು ಅದನ್ನು ವಿಜೃಂಭಿಸಬಾರ್ದು.
ಹ್ಮ್
ನಮ್ಮನ್ನು ನೋಡಿ ಕಲಿಯೋವಂಥದ್ದು ಇರಬೇಕು. ಈ ಬಿಗ್ ಬಾಸು ನನಗೆ ಬೇಡ ಅನಿಸುತ್ತೆ. ಯಾಕೆಂದರೆ ಮೊದಲಿಂದಾನು ನಾನು ಕೇಳ್ತಾ ಇದ್ದೀನಿ, ಬರೇ ಇಷ್ಟಕ್ಕೆ ಹೋರಾಟ ಅಲ್ಲ, ಅಲ್ಲೇನು ಹೋರಾಟಗಾರರು ನಿರ್ಧಾರ ತಗೊಂಡಿದ್ದಾರೆ ಅದಕ್ಕೆಲ್ಲ ನಾವು ಬದ್ರಿದ್ದೇವೆ.
ಹ್ಮ್
ಸರ್ವ ಸಂಘಟನೆಗಳ ಒಕ್ಕೂಟ ಅವ್ರಿಗೆ ಬೆಂಬಲ ಕೊಡುತ್ತೆ, ಅದ್ರ ಬಗ್ಗೆ ಒಂದು ಮಾತಿಲ್ಲ. ಆದರೆ ನಾವು ಹೇಳೋ ಅಂಥದ್ದು ಯಾವುದಾದ್ರೂ ಉಪಯೋಗ ಇರೋವಂಥ ಕೆಲಸಗಳು ಮಾಡಿ ಏನೋ.
ಹ್ಮ್
ಆಗಿಲ್ಲ.
ಆಮೇಲೆ ನೋಡಿ, ಅದೊಂದು ಹೆಣ್ಮಗುನ ಕಳಿಸ್ಬಿಟ್ಟಿದ್ರು ಒಂದು ವಾರ, ಮತ್ತೆ ಅದನ್ನು ಹುಡ್ಕ್ತಾ ಇದ್ರು ಜನ, ಎಲ್ಲೋದ್ಲು ಆ ಹೆಣ್ಮಗಳು ಎಲ್ಲೋದ್ಲು ಅಂತ ಮತ್ತೆ ಕರೆಸಿ ಗಿಮಿಕ್ಸ್ ಮಾಡಿದ್ರು.
ಹ್ಮ್
ಈ
ಇದು ಸರಿನಾ?
ಹ್ಮ್ ಹ್ಮ್
ಸೀಸನ್ನೇ ನಾನು ಹೇಳ್ತಾ ಇರೋ ಅಂಥದ್ದು.
ಇದು ಸರಿನಾ ಮೇಡಮ್?
ಹ್ಮ್
ಇಷ್ಟೆಲ್ಲ ಮಾಡ್ತಾರಲ್ಲ, ಇದು ಸರಿನಾ?
ಅದು ಜನಕ್ಕೆ ಏನಾಗ್ತಾ ಇದೆ, ಅಲ್ಲೇ
ನಾನು ಇದು ಸರಿ ತಪ್ಪು ಅನ್ನೋ ಕಮೆಂಟ್ ಅನ್ನ ಮಾಡೋದಕ್ಕೆ
ಹಾ, ಮತ್ತೆ
ಆ ಲೇಡಿ ಎಲ್ಲೋದ್ರು ಎಲ್ಲೋದ್ರು ಅಂತ ಜನಕ್ಕೆ Mind ಆ ಬಿಗ್ Boss ಕಡೆ ಬರೋ ಅಂತ ಇದನ್ನ ಮಾಡ್ತಾ ಇದ್ದಾರೆ.
ಕುತ್ಕೊಂಡಿಲ್ಲ. Okay, fine, yes, thank you. Exactly.
ಅಂದ್ರೆ ಮಾನಸಿಕ ಜನರಿಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ ಇವರು.
ಹಿಂಸೆ ಆಗುತ್ತೆ ಮೇಡಮ್. ಅದ್ ನೋಡ್ತಾ ನೋಡ್ತಾ ಮನ್ಸು ತಲೆಯಲ್ಲಿ ಅದೇ ತುಂಬ್ಕೊಳುತ್ತೆ, ಅವ್ರ ಜಗಳ ಆಡೋದು, ಅವ್ರು ಕಿತ್ತಾಡೋದು.
ಯಾಕೆ ಅಂದ್ರೆ 9 ಗಂಟೆಗೆ ಯಾವಾಗ ಬರುತ್ತೋ ಅಂತ ಕಾಯ್ಬೇಕು.
ಯಾಕೆ ಮಾನಸಿಕ ಹಿಂಸೆ ಆದ್ರೂ ಯಾಕೆ ಕಾಯ್ಬೇಕು, ಯಾಕೆ ನೋಡ್ಬೇಕು?
ಕುತೂಹಲ ಮೇಡಮ್, ಇವರು ಟಾಸ್ಕ್ ಕೊಡೋ ಅಂಥದ್ದು ಹೆಂಗಿದೆ ಅಂದ್ರೆ
ಫೋನ್ ರಿಮೋಟ್ ನಿಮ್ ಕೈಯಲ್ಲಿ ಇರುತ್ತಲ್ಲ, ನಿಮಗ್ ಬೇಕಾಗಿದ್ದು ಹಾಕೊಂಡು ನೋಡ್ಬೋದಲ್ಲ.
ಮೇಡಮ್ ಆತಂಕ ಅಲ್ವಾ, ಆ ಹೆಣ್ಮಕ್ಳು ಎಲ್ಲೋದ್ಲು ಅಂತ
ಹಾ,
ನಿರ್ಮಲಾ ರಾಣಿ ಅವ್ರು ನಿಮ್ಗೆ ಇಷ್ಟ, ನಾವೇನ್ ಮಾಡ್ತೀವಿ
ನಾವು ನೋಡ್.
ಆತಂಕ ಇರುತ್ತಲ್ಲ ಮೇಡಮ್.
ಸರ್ವಿಸ್, ನಾವ್ ಯಾವ್ದಾದ್ರು ಒಂದು ಸಿನಿಮಾ, ಅಲ್ಲ ನಿರ್ಮಲಾ ಅವರೇ, ಯಾವುದೋ ಒಂದು ಸಿನಿಮಾ ನೋಡ್ತಾ ಇರ್ತೀವಿ, ಸಿನಿಮಾ ಇಷ್ಟ ಆಗಿಲ್ಲ ಅಂತಂದ್ರೆ ಒಂದೋ ಎದ್ದು ಬರ್ತೀವಿ ಅಲ್ವಾ?
ಈಗ ಹೆಣ್ಮಗ್ಳಿಗೆ ಇಲ್ಲ ಇಲ್ಲ. ಹ್ಮ್.
ಇಲ್ಲ ಅಂತಂದ್ರೆ ಚಾನಲಲ್ಲಿ ನೋಡ್ತಾ, ಟಿವಿಲಿ ನೋಡ್ತಾ ಇದ್ರೆ ಆ ಚಾನಲ್ ಚೇಂಜ್ ಮಾಡ್ಕೊಂಡು ಬೇರೆ ಯಾವುದೋ ನಮ್ಗೆ ಇಷ್ಟವಾಗಿರೋ ಸಿನಿಮಾ ನೋಡ್ತೀವಿ. ನಾವು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದೂ ಕೂಡ ಅದನ್ನೇ ನೋಡ್ತೀವಿ ಅಂತಂದ್ರೆ ಅದು ನಮ್ಮೊಳಗಿರುವಂತಹ ಮಾನಸಿಕತೆ, ನಾವು ಸೃಷ್ಟಿಸ್ಕೊಂಡಿರುವಂತಹ ಮಾನಸಿಕತೆ ಅಷ್ಟೇ. ಅದು ಬಿಟ್ರೆ ಬೇರೆ ಇನ್ನೇನು ಇಲ್ಲ.
ಮೇಡಮ್ ಇಲ್ಲ, ಅವ್ರು ಸೃಷ್ಟಿ ಮಾಡ್ತಾರ ಅಂತ ಮಾನಸಿಕ.
ಓಕೆ ಫೈನ್, ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ನಾನಿಲ್ಲಿ ಯಾವುದೇ ಕಮೆಂಟ್ ಮಾಡೋದಕ್ಕೆ ಕೂತ್ಕೊಂಡಿಲ್ಲ. Thank you so much ಇಷ್ಟೊತ್ತು ಮಾತನಾಡಿದ್ರಿ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ.
ಒಳ್ಳೇದಾಗ್ಲಿ ಮೇಡಮ್.
ಏನಾಗುತ್ತೆ ನೆಕ್ಸ್ಟ್? ಕನ್ನಡಪರ ಸಂಘಟನೆಯವರು ಇವತ್ತು ಜಾಲಿವುಡ್ ಸಂಸ್ಥೆಯ ಮುಂದೆ ಹೋರಾಟ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅನ್ನ ಮುಂದುವರ್ಸೋದಕ್ಕೆ ಬಿಡೋದಿಲ್ಲ. ಎಲ್ರಿಗೂ ಒಂದು ನೆಲದ ಕಾನೂನು ಅಂದಮೇಲೆ ಎಲ್ರಿಗೂ ಕೂಡ ಒಂದೇ. ಆ ಕೋರ್ಟ್ ಮುಂದೆ ಇವತ್ತು ಅರ್ಜಿ ವಿಚಾರಣೆ ಬರುತ್ತೆ, ಅಲ್ಲಿ ನಿಜಕ್ಕೂ ತಡೆಯಾಜ್ಞೆ ಸಿಗುತ್ತಾ, ಕ್ಲಿಯರೆನ್ಸ್ ಸಿಕ್ಕಿಬಿಡುತ್ತಾ, ಎಲ್ಲವೂ ಕೂಡ ಸರಿ ಹೋಗ್ಬಿಡುತ್ತಾ ಅನ್ನೋ ಪ್ರಶ್ನೆ. ಅದಕ್ಕೆ ಇವತ್ತು ಕಾದ್ ನೋಡ್ಬೇಕು ಅಂತ ಹೇಳ್ತಾ ಇವತ್ತಿನ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.